ಧವಳೇನ ಆವುರೆ ಸೇವಾ ಭಾಯನ, ಅವರ ಸೇವಾ ಭಾಯಾನ, ಅವರ ಸೇವಾ ಭಾಯಾನ, ಗೊರುರತೋ ಬೀದವಳೇನ, ಅವರ ಸೇವಾ ಭಾಯಾನ, ಅವರ ಸೇವಾ ಭಾಯಾನ, ಗೊರುರತೋ ಬೀದವಳೇನ, ಅವರ ಸೇವಾ ಭಾಯಾನ. ಸೂರಗೊಂಡಾರ ಕೋಪಮ ಬೇಟೋಚಿ ಬಾಪುದಾರ ತೋ ಛಾಯಾ ತೋ ಮೋಟೋರೆ, ಸೂರಗೊಂಡಾರ ಕೋಪಮ ಬೇಟೋಚಿ ಬಾಪುದಾರ ತೋ ಲೀಲೆ ತೋ ಮೋಟೋರೆ, ಗೋರ ಗರೀಬ ಸೆ ಕಾವರ ಸೇವಾ ದಯ ಬಿರೇದ ಗುರುನ ಬಾಪು, ಅವರ ಸೇವಾ ಭಾಯಾನ, ಅವರ ಸೇವಾ ಭಾಯಾನ, ಗುರುರ ತೋ ಬೀದವಳೇನ, ಅವರ ಸೇವಾ ಭಾಯಾನ.
ಎಲ್ರಿಗೂ ನಮ್ಮ ಮತ್ತೊಮ್ಮೆ ನಮಸ್ಕಾರ. ಜೈ ಮರಿಯಮ್ಮ ದೇವಿ, ಜೈ ಸೇವಾಲಾಲ್. ಈ ಕಾರ್ಯಕ್ರಮದ ನಿರೂಪಕಿಯಾಗಿ ನಿಮ್ಮ ಮುಂದೆ ನಾನಿದ್ದೇನೆ, ಸುಕನ್ಯಾ. ನಾನು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನಲ್ಲಿ ಹೈಸ್ಕೂಲ್ ಟೀಚರ್ ಆಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದೇನೆ. ಮಹಾತಪಸ್ವಿ, ಚಿಂತಕರು, ದಾರ್ಶನಿಕರು, ಸಮಾಜ ಸುಧಾರಕರು, ಬಂಜಾರ ಜನಾಂಗದ ಆರಾಧ್ಯ ದೈವರಾದಂತಹ ಸದ್ಗುರು ಶ್ರೀ ಸೇವಾಲಾಲ್ ಮಹಾರಾಜರವರ ಇನ್ನೂರ ಎಂಬತ್ತೈದನೇ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸುತ್ತಾ, ಹಸಿದವರಿಗೆ ರೊಟ್ಟಿ ನೀಡಿ, ಬಾಯಾರಿದವರಿಗೆ ನೀರುಣಿಸಿ, ಕ್ರೋಧಕ್ಕೆ ಕೊಳ್ಳಿ ಇಟ್ಟು ಸತ್ಯ ಧರ್ಮವನ್ನ ಮುನ್ನಡೆಸಿ ಎಂಬ ಸದ್ಗುರು ಶ್ರೀ ಸೇವಾಲಾಲ್ ಮಹಾರಾಜರವರ ಆಶಯ ನುಡಿಯನ್ನ ನಾವೆಲ್ಲರೂ ಸಹ ಪಾಲಿಸ ಪಾಲಿಸೋಣ ಅಂತ ಹೇಳ್ತಾ, ಸದ್ಗುರು ಶ್ರೀ ಸೇವಾಲಾಲ್ ಜಯಂತೋತ್ಸವ ಸಮಿತಿ, ಶ್ರೀ ಸೇವಾಲಾಲ್ ಮರಿಯಮ್ಮ ತಾಂಡಾಭಿವೃದ್ಧಿ ಟ್ರಸ್ಟ್, ಚಿಕ್ಕನಾಯಕನಹಳ್ಳಿ ತಾಲೂಕು ಇವರುಗಳ ಸಹಯೋಗದೊಂದಿಗೆ ಸಮಸ್ತ ಮಾನವ ಕುಲಕೋಟಿಗಳಲ್ಲಿ ಸರ್ವಕಾಲಕ್ಕೂ ಶ್ರೇಷ್ಠರಾದಂತಹ ಶ್ರೀ ಸದ್ಗುರು ಸೇವಾಲಾಲ್ ಮಹಾರಾಜರವರ ಇನ್ನೂರ ಎಂಬತ್ತೈದನೇ ಜಯಂತೋತ್ಸವ ಸಮಾರಂಭ ಹಾಗೂ ಲಂಬಾಣಿ ಜನಾಂಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ವಿಧಾನಸಭೆಯ ಉಪಸಭಾಧ್ಯಕ್ಷರಾದಂತಹ ಶ್ರೀಯುತ ರುದ್ರಪ್ಪ ಮಾನಪ್ಪ ಲಮಾಣಿ ಸರ್ ಅವರಿಗೆ ಸನ್ಮಾನ ಕಾರ್ಯಕ್ರಮದ ಜೊತೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಉತ್ತೀರ್ಣರಾದಂತಹ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಲಂಬಾಣಿ ಬಂಜಾರ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮನವಿ ಮಾಡ್ತಾ ಇದ್ದೇನೆ. ಹಾಗೆ ವೇದಿಕೆಯ ಮುಂಭಾಗ ಆಸೀನರಾಗಿರುವಂತಹ ಎಲ್ಲ ಪ್ರೇಕ್ಷಕರು ಸಹ ಎದ್ದು ನಿಂತು.
ದೀಪೋಜ್ವಲನ ಮುಖೇನ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ. ಇದಾದ ನಂತರ ಸದ್ಗುರು ಶ್ರೀ ಸೇವಾಲಾಲ್ ಮಹಾರಾಜ ಜೋರಾತಿ ಚಪ್ಪಾಳೆ ತಟ್ಟಲು ಮನವಿ ಕರ್ಲರಿಚು.
महाराज के जय बोल सद्गुरु सेवालाल महाराज के, झंडावाला महाराज के, काटीवाला महाराज के, मट्टेवाला महाराज के जय बोल सद्गुरु सेवालाल महाराज के, जगदंबा चीनापಟ್ಟಣ
ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಈ ಒಂದು ಸರ್ ಅವರಿಗೆ ನಿಮ್ಮ ಪ್ರೀತಿಯ ಚಪ್ಪಾಳೆಯ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಚೆಕ್ ಚೆಕ್. ಸನ್ಮಾನ್ಯ ಟಿ ಪಿ ಜಯಚಂದ್ರ ಸರ್ ಅವರು, ಮಾನ್ಯ ಕರ್ನಾಟಕ ಸರ್ಕಾರದ ವಿಶೇಷ ಪ್ರತಿನಿಧಿಗಳು, ನವ- ನವದೆಹಲಿ ಹಾಗೂ ಶಾಸಕರು, ಶಿರಾ ವಿಧಾನಸಭಾ ಕ್ಷೇತ್ರ ಸರ್ ಅವರಿಗೆ ಈ ಕಾರ್ಯಕ್ರಮದ
ಕಾಯಿ ದಿಖಾಯಿ ಫ್ರೀ ಆಗಿ ಜಾओ.
ಜಯಚಂದ್ರ ಸಾಹೇಬರು ಮತ್ತೆ ಸುರೇಶ್ ಬಾಬು ಸಾಹೇಬ್ರು ಇಬ್ಬರಿಗೂ ತುರ್ತಾಗಿ ಬೇರೆ ಕಡೆ ಹೋಗ್ಬೇಕಾಗಿರೋದ್ರಿಂದ ಅವರು ಇನ್ನಷ್ಟು ವಿವರವಾಗಿ ಮಾತಾಡಬೇಕಾಗಿತ್ತು. ಆದ್ರೆ ಸಮಯದ ಅಭಾವ ಇರೋದ್ರಿಂದ ಅವರು ಸಂಕ್ಷಿಪ್ತವಾಗಿ ನಮ್ಮ ಬಗ್ಗೆ. ದಯಮಾಡಿ कोई ಊಟ जाओ मत.
ಕುಮಾರ್ ಕುಮಾರ್ ಆರ್ ವೇದಿಕೆ ಹತ್ರ ಬರಬೇಕು.
ಹಲೋ ಅಶೋಕ್, ದಯಮಾಡಿ. ಹಲೋ ಹಲೋ ಅಶೋಕ್ ಅಶೋಕ್ ನಾಯ್ಕ್ ದಯಮಾಡಿ ವೇದಿಕೆ ಹತ್ರ ಬರಬೇಕು.
ಓನೆಕ್ಕ ಜೋರತಿ ಚಪ್ಪಾಳೆ ಆಯ್ತು ದಯವಿಟ್ಟು. ಹಾಗೆ ರುದ್ರಪ್ಪ ಮಾನಪ್ಪ ಸರ್ ಲಮಾಣಿ ಸರ್ ಅವರು ಸಾವಿರದ ಒಂಬೈನೂರ ಐವತ್ತೊಂಬತ್ತರಂದು ಹಾವೇರಿ ಜಿಲ್ಲೆಯಲ್ಲಿ ಜನಿಸಿದಂತಹ ಇವರು ಹಂತ ಹಂತವಾಗಿ ಉನ್ನತ ಸ್ಥಾನಕ್ಕೇರಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಪಕ್ಷದ ಸದಸ್ಯರಾಗಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸದಸ್ಯರಾಗಿ ಕಾರ್ಯವನ್ನ ನಿರ್ವಹಿಸಿರ್ತಾರೆ. ಜೊತೆಗೆ ಹಾವೇರಿ ಜಿಲ್ಲೆಯ ತಾನೇನ್ ವಿನಂತಿ ಕರ್ರಿಚು ಈ ಕಾರ್ಯಕ್ರಮನ ಅರ್ಥ ಆಣು ಕರಂಕತ್ತೋ ಅಪ್ನೆ ಗೋರ್ ಭಾಯಿ ಸೇಜ್ ಭಳ್ನು ಈ ಚೇರ್ ಸೇ ಭರ್ತಿ ವೇಣು ಸೊ ಸೇಜ್ ಆವೋ ಕರನ್ ಮಾ ಪೂಜ್ಲೆ ರಿಚು. ಪರಮ ಪೂಜ್ಯ ಗುರುಗಳ ಒಂದು ಆಶೀರ್ವಚನ ಇರುತ್ತೆ, ದಯಮಾಡಿ ಎಲ್ಲರೂ ಆಶೀರ್ವಚನವನ್ನ ಪಡ್ಕೊಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಇನ್ನು ಕೇವಲ ಐದು ನಿಮಿಷಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ದಯಮಾಡಿ ಬಂಜಾರ
ಚಂದ್ರನಾಯ್ಕರು ಬರಬೇಕು.
ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಲು ಸಹಕರಿಸಿದಂತ ಎಲ್ಲರಿಗೂ ಸಹ ಶ್ರೀ ಸೇ ಸದ್ಗುರು ಸೇವಾಲಾಲ್ ಜಯಂತೋತ್ಸವ ಸಮಿತಿ ಕಡೆಯಿಂದ ಪ್ರೀತಿಯ ಸನ್ಮಾನ. ಇದಾದ ನಂತರ
ದಯಮಾಡಿ ನಮ್ಮ ಸಮುದಾಯದ ಗ್ರಾಮ ಪಂಚಾಯಿತಿ ಸದಸ್ಯರು ಮುಂದೆ ನೆಕ್ಸ್ಟ್ ಪಿ ಟಿ ಚಿಕ್ಕಣ್ಣ ಅವರು, ವೆಂಕಟೇಶ್ ರವರು,
ಸನ್ಮಾನ್ಯ ಶ್ರೀಯುತ ಕೆ ಎಸ್ ಕಿರಣ್ ಕುಮಾರ್ ಸರ್ ಅವರು, ಸನ್ಮಾನ್ಯ ಕೆ ಎಸ್ ಕಿರಣ್ ಕುಮಾರ್
ಶೇಷಾನಾಯಕ್ ಅವರು,
ಸದ್ಗುರು ಶ್ರೀ ಸೇವಾಲಾಲ್ ಜಯಂತೋತ್ಸವ ಸಮಿತಿ, ಶ್ರೀ ಸೇವಾಲಾಲ್ ಮರಿಯಮ್ಮ ಸ್ಟೇಷನ್ ಮುಂಭಾಗದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂತಂದ್ರೆ,
ಸದಸ್ಯ कोई रतो ದಯವಿಟ್ಟು आवणो, ये अपने घरेर काम छे। ಈ ಶಾಲೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶೇಖರಣ್ಣವ್ರಿಗೂ ಕೂಡ ಒಂದು ಗೌರವ.
ದಯಮಾಡಿ ಬಂಜಾರ ಬಂದು ಒತ್ಸೆ ಹುಬೈ ವೇರೆಚೋ ಎಸ್ ಎಚ್ ಚೇರ್ ಖಾಲಿ ಛ, ಪ್ಲೀಸ್ ಆನ್ ಬೇಸೋಕರನ್ ಮಾ ವಿನಂತಿ ಕರ್ರಿಚೋ. ಒಸೆ ಹುಬ್ರೆ ಜನ್ಸೆ ಒತ್ವತ್ತೆ ಸೆ ವಾತೆ ಕರ್ರೆಚೋ. ಸಾಂಸ್ಕೃತಿಕ ಕಾರ್ಯಕ್ರಮ ಸ್ಟಾರ್ಟ್ ಹೊಚ್ಚ, ದಯಮಾಡಿ ಸೆ
ಇವ್ರು ಅವ್ರು ಕೇಳ್ಬಿಟ್ಟು ಹೇಳ್ಬೇಕು. ಇವ್ರು ಶಂಕರ್ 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 ಏ ಈ ಈ ಈ ಕಾಂಚ ಈ.
ತರೆಗೆ ಹಾಗೂ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಲು ಪ್ರತಿಯೊಬ್ಬರಿಗೂ ಕೂಡ ಸಹಕರಿಸಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಸನ್ಮಾನ.